ಹುಬ್ಬಳ್ಳಿ ಧಾರವಾಡದಲ್ಲಿ 40,000 ಅಕ್ರಮ ಮನೆಗಳಿದ್ದಾವೆ. 40,000 ಅಕ್ರಮ ಮನೆಗಳು. ರಾಜಕಾಲುವೆಯನ್ನ ಒತ್ತುವರಿ ಮಾಡಿ ಮನೆಗಳ ನಿರ್ಮಾಣ ಮಾಡಲಾಗಿದೆ. ಮಳೆ ನೀರು ಸರಾಗವಾಗಿ ಹರಿದು ಹೋಗಲಾಗದೆ ಅವಾಂತರ ಸೃಷ್ಟಿಯಾಗ್ತಾ ಇದೆ ಅಂದರೆ ಅದಕ್ಕೆ ಕಾರಣ ಈ ಅಕ್ರಮ ಮನೆಗಳು. ರಾಜಕಾಲುವೆ ಒತ್ತುವರಿ ಮಾಡಿ ಅದರ ಮೇಲೆ ಕಟ್ಟಡಗಳನ್ನು ನಿರ್ಮಾಣ ಮಾಡಿದ್ದು ಹುಬ್ಬಳ್ಳಿ ಧಾರವಾಡದ ಅಧೋಗತಿಗೆ ಕಾರಣ ಆಗಿದೆ. ಸಣ್ಣ ಮಳೆಯಾದರೂ ಸಾಕು, ಪ್ರವಾಹದ ಪರಿಸ್ಥಿತಿ ಸೃಷ್ಟಿಯಾಗುತ್ತೆ ಹುಬ್ಬಳ್ಳಿ ಧಾರವಾಡದಲ್ಲಿ. ಅದಕ್ಕೆ ಕಾರಣ ಅಕ್ರಮ ಮನೆ, ರಾಜಕಾಲುವೆಯ ಒತ್ತುವರಿ. 120 ಸ್ಲಂಗಳಲ್ಲಿ ಬಹುತೇಕ ಅತಿಕ್ರಮಣ ಮಾಡಿ ಮನೆಗಳನ್ನು ನಿರ್ಮಾಣ ಮಾಡಿಕೊಳ್ಳಲಾಗಿದೆ. 15 ದಿನಗಳ ಹಿಂದೆ ಸುರಿದ ಮಳೆಗೆ 1701 ಮನೆಗಳಿಗೆ ನೀರು ನುಗ್ಗಿತ್ತು. 1701 ಮನೆಗಳಿಗೆ ನೀರು ನುಗ್ಗಿತ್ತು ಅಂದರೆ ಅರ್ಥ ಮಾಡ್ಕೊಳ್ಳಿ. ಧಾರವಾಡ ಜಿಲ್ಲೆಯಲ್ಲಿ ಸುರಿದ ಮಳೆಗೆ ಇಷ್ಟು ಮನೆಗಳು ಜಲಾವೃತವಾಗಿದ್ವು. ಈ ಪೈಕಿ ಹುಬ್ಬಳ್ಳಿ ನಗರದಲ್ಲಿ ಒಂದರಲ್ಲೇ 1307 ಮನೆಗಳಿಗೆ ಈ ಮಳೆ ನೀರು ನುಗ್ಗಿತ್ತು. ಈ ಎಲ್ಲ ಮನೆಗಳನ್ನು ನಿರ್ಮಿಸಿರೋದು ರಾಜಕಾಲುವೆ ಮೇಲೆ. ಹೌದು, ರಾಜಕಾಲುವೆ ಮೇಲೆ ನಿರ್ಮಾಣ ಮಾಡಿದ್ದ ಕಾರಣ ಹೀಗಾಗಿ ಸರಾಗವಾಗಿ ಹರಿದುಕೊಂಡು ಹೋಗಬೇಕಾಗಿದ್ದ ನೀರು ನಿಂತ್ಕೊಳ್ಳುತ್ತೆ. ತಗ್ಗು ಪ್ರದೇಶದಲ್ಲಿರುವಂಥ ಮನೆಗಳಿಗೆ ನೀರು ನುಗ್ಗುತ್ತೆ, ಮನೆಗಳಲ್ಲಿ ಜನಜೀವನ ಅಸ್ತವ್ಯಸ್ತವಾಗುತ್ತೆ. ಆಮೇಲೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸರಿಯಾದ ಕ್ರಮ ತೆಗೆದುಕೊಳ್ತಾ ಇಲ್ಲ, ಮಳೆಗಾಲವನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡ್ತಾ ಇಲ್ಲ. ಈ ಕಾರಣದಿಂದಲೇ ನಾವು ಜನ ಸಮಸ್ಯೆಗೆ ಸಿಲುಕಿದ್ದೇವೆ ಅಂತ ಹೇಳಿ ಅಗೇನ್ ಆರೋಪ ಬರ್ತಾ ಇರೋದು ಮಹಾನಗರ ಪಾಲಿಕೆಯ ಮೇಲೆ.
ಕೋಟಿ ಕಾರ್ಪೊರೇಷನ್ ಖರ್ಚು ಮಾಡುತ್ತೆ ಸರ್.
ಇಲ್ಲ, ನಾನು ಇದ್ರ ಬಗ್ಗೆ ಇದು ನನಗೂ ಕೂಡ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ.
ಶಾಶ್ವತ ಪರಿಹಾರ ಯಾಕೆ ಸರ್?
ಏನು ಹೂಳು ತೆಗಿತಾ ಇದ್ದಾರೆ, ಎಲ್ಲಿನೂ ಕೂಡ ಸರಿಯಾದಂಥ ರೀತಿಯಲ್ಲಿ ನಾವೇನು ಖರ್ಚು ಮಾಡ್ತಾ ಇದ್ವಿ ಆ ಖರ್ಚಿಗೆ ಅನುಗುಣವಾಗಿ ಸರಿಯಾದಂಥ ಹೂಳು ತೆಗೆಯುವಂಥ ಕೆಲಸ ಇಲ್ಲಿ ಆಗ್ತಾ ಇಲ್ಲ ಅನ್ನುವಂಥದ್ದು ಭಾಳಷ್ಟು ಜನರ ಕಡೆ ಕೇಳಿ ಬರ್ತಾ ಇದೆ. ಆ ನಿಟ್ಟಿನಲ್ಲಿ ಅನೇಕ ಬಾರಿ ಇದು ನಾವು ವಾರ್ಡ್ ವೈಸ್ ಡಿವೈಡ್ ಮಾಡಿಬಿಟ್ಟು ಇಷ್ಟಿಷ್ಟು ಅಲೋಕೇಶನ್ ಮಾಡಿಬಿಟ್ಟು ಅದು ಪ್ರಾಪರಾಗಿ ಹೂಳು ತೆಗೆಯುವಂಥ ಕೆಲಸ ಆಗ್ತಾ ಇಲ್ಲ. ಅದಕ್ಕೆ ಇವತ್ತು ಅದು ಸಬ್ಜೆಕ್ಟ್ ಕೂಡ ಮೀಟಿಂಗ್ನಲ್ಲಿ ನಾನು ಪ್ರಸ್ತಾಪ ಮಾಡಿ ಒಂದೇನಾದರೂ ಬೇರೆ ಹೊರಗಿನ ಒಂದು ಯಾವ್ದಾರು ಕಂಪ್ನಿಗೆ ನಾವು ಪ್ರಾಪರಾಗಿ ಒಂದು ಒಳ್ಳೆ ಕಂಪ್ನಿನ ತಂದು ಕರ್ಕೊಂಡು ಬಂದು ಅವ್ರಿಗೊಂದು ಒಂದು ಟೆಂಡರ್ ಕೊಟ್ಬಿಟ್ಟು ಅದನ್ನು ಹೂಳು ತೆಗೆಯುವಂಥ ಕೆಲಸ ಆಗಬೇಕು. ಇದು ನಾವು ಅಲ್ಲಿ 3 ಕೋಟಿ 4 ಕೋಟಿ ಹೂಳು ತೆಗೆಯುವಂಥ ಕೆಲಸ ಮಾಡಿ ಅದು ಪ್ರಾಪರಾಗಿ ಲೆಕ್ಕಕ್ಕಷ್ಟೇ.
ಬರೀ ಲೆಕ್ಕಕ್ಕೆ ಆಗ್ತಾ ಇಲ್ಲ.
ರಾಜ್ಯ ಸರ್ಕಾರ ಮತ್ತು ಇಲ್ಲಿ ಮಹಾನಗರ ಪಾಲಿಕೆ ಗಾಢವಾದಂಥ ನಿದ್ರೆಯಲ್ಲಿ ಜಾರೋಗಿದೆ. ಸತ್ಯವಾಗ್ಲೂ ನೋವಿನ ಸಂಗತಿ ಏನಂತಂದ್ರೆ, ಒಂದು ಮಳಿ ಬಂತಂದ್ರೆ ನಮ್ಮ ಉತ್ತರ ಕರ್ನಾಟಕದ ಹೆಬ್ಬಾಗಿಲಂತ ಹುಬ್ಬಳ್ಳಿ ಹಣೆ ಬರ ಗೊತ್ತಾಗ್ಬಿಡ್ತೈತಿ. ಸತ್ಯವಾಗ್ಲೂ ಮಹಾನಗರ ಪಾಲಿಕೆಗೆ ನಾವು ಹೇಳೋದೇನಂತಂದ್ರೆ, ಇದು ಹಲವಾರು ಬಾರಿ ತಮ್ಮ ವಾಹಿನಿದಾಗೂ ಆಗೈತಿ, ನಾವು ಮನವಿ ಕೊಡೋದಾಗೈತಿ. ಸಾರ್ವಜನಿಕರು ನಾವು ಹೇಳೋದೇನಂದ್ರೆ, ಏನು ರಾಜಕಾಲುವೆ ಅಕ್ಕಪಕ್ಕದಲ್ಲಿ ಕಮರ್ಷಿಯಲ್ ಲ್ಯಾಂಡು ಹಾಗೂ ಮನೆಗಳೇನದಾವಲ್ಲ, ಗುಡಿಸಲು ಮನೆಗಳು ಒಂದು 40,000 ಮನೆಗಳದಂತ, ಅದಕ್ಕೊಂದು ಚಲೋ ಸ್ಥಳ ಅವಕಾಶವನ್ನು ನಿಗದಿ ಮಾಡಿ ಅಲ್ಲಿ ಅದನ್ನಷ್ಟು ಶಿಫ್ಟ್ ಮಾಡಿ ಈ ರಾಜಕಾಲುವೆ ಆಜು ಬಾಜು ಪಕ್ಕದಲ್ಲಿ ಎಲ್ಲ ತೆರವುಗೊಳಿಸ್ಬೇಕು. ಆಮೇಲೆ ರಾಜಕಾಲುವೆ ನೀರನ್ನು ಸಗಾಧವಾಗಿ ಹೋಗುವಂಥ ವ್ಯವಸ್ಥೆ ಮಾಡಬೇಕು. ಇಲ್ಲಾಂದ್ರೆ ಬೆಂಗಳೂರು ಮಾದರಿಯಲ್ಲಿ ಇಲ್ಲಿಯೂ ಈಜು ಹೊಡ್ಯಾಕ ಆಕೈತಿ ಮಂದಿ ಮಳೆ ಬಂತಂದ್ರೆ. ದಯವಿಟ್ಟು ರಾಜ್ಯ ಸರ್ಕಾರಕ್ಕೆ ಮತ್ತು ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆಗೆ ಸತ್ಯವಾಗ್ಲೂ ಹೇಳ್ತೀನಿ, ಎಂಥ ವಿಚಾರ ನಮ್ಮ ಹುಬ್ಳಿ ಧಾರವಾಡ ವೈಫಲ್ಯ ಅಂತಂದ್ರೆ, ಏನು ಸ್ಮಾರ್ಟ್ ಸಿಟಿ ಅಧಿಕಾರಿಗಳಿದ್ರೆ ಅವರನ್ನೇ ಮಹಾನಗರ ಪಾಲಿಕೆ ಕಮಿಷನರ್ ಮಾಡಿದ್ದಾರೆ. ಸತ್ಯವಾಗ್ಲೂ ಭಾಳ ನೋವಿಲೆ ಹೇಳ್ಬೇಕು, ಏನು ಸ್ಮಾರ್ಟ್ ಸಿಟಿ ಪ್ಲಾನ್ಸ್ ಯೋಜನೆಗಳದಾವು ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿದಾವೆ.
ಈ ರಾಜಕಾಲುವೆ ಮಾಡಬೇಕು,
ಈಗ ರಾಜಕಾಲುವೆದ್ದೇನು 40,000 ಮನೆಗಳದಾವ, ಕೂಡಲೇ ತೆರವುಗೊಳಿಸ್ಬೇಕು.
ನಾಲಾ ಅಕ್ಕಪಕ್ಕ.
ನಾಲಾ ಅಕ್ಕಪಕ್ಕದಲ್ಲಿ ಅಂತೂ ಎಲ್ಲ ಮನೆಗಳಿಂದ ತೆರವು.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಸೋಲಾರುಗುಪ್ಪ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಬೆಂಗಳೂರು ಮಹಾನಗರ ಪಾಲಿಕೆಯನ್ನು ಹೊರತುಪಡಿಸಿದ್ರೆ ಅತಿ ದೊಡ್ಡ ಎರಡನೇ ಮಹಾನಗರ ಪಾಲಿಕೆ ಅಂದರೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ. ಇದೇ ಒಂದು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಸಣ್ಣದೊಂದು ಮಳೆಯಾದರೆ ಸಾಕು, ದೊಡ್ಡದಂಥ ಒಂದು ಅವಾಂತರವೇ ಇಲ್ಲಿ ಅಂದರೆ ಸೃಷ್ಟಿಯಾಗುತ್ತೆ. ಇದಕ್ಕೆ ಮೂಲ ಕಾರಣ ಏನು ಅಂತಂದರೆ ಇಲ್ಲಿ ಒತ್ತುವರಿ, ಅಂದರೆ ರಾಜಕಾಲುವೆಯನ್ನು ಸಂಪೂರ್ಣವಾಗಿ ಇಲ್ಲಿ ಅಂದರೆ ಒತ್ತುವರಿಯನ್ನು ಮಾಡಲಾಗಿದೆ. ಒತ್ತುವರಿಯನ್ನು ಮಾಡಿದ್ದು ಅಷ್ಟೇ ಅಲ್ಲದೆ ಇಲ್ಲಿ ಅಂದರೆ ಸರಿ ಸುಮಾರು ಇಲ್ಲಿ ಅಂದರೆ ಆ ರಾಜಕಾಲುವೆ ಅಕ್ಕಪಕ್ಕ 120 ಸ್ಲಮ್ಗಳಿವೆ ಅವಳಿ ನಗರದಲ್ಲಿ. ಈ 120 ಸ್ಲಮ್ಗಳಲ್ಲಿ 40,000 ಇಲ್ಲಿ ಅಂತಾರೆ ಮನೆಗಳು ಇಲ್ಲಿ ಅಂತಾರೆ ತೆರೆ ಎತ್ತಿವೆ. ಈ ಸಂದರ್ಭಕ್ಕೆ ಈ ಹಿಂದ್ಗಡೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಒಂದು ಸರ್ವೆಯನ್ನ ಮಾಡಿಸ್ತು. ಆ ಸರ್ವೆ ಇಲ್ಲಿ ಅಂತಾರೆ ಅತಿಕ್ರಮಣ ಯಾರು ಮಾಡಿದರೆ ಅವ್ರನ್ನ ಬೇರೆ ಕಡೆ ಸ್ಥಳಾಂತರ ಮಾಡಬೇಕು, ಇಲ್ಲಿ ಮಳೆ ಆದಾಗ ಯಾವುದೇ ರೀತಿಯಾದಂತಹ ಅವಘಡ ಆಗಬಾರ್ದು ಅಂತೇಳಿ ಒಂದು ಮುಂದಾಲೋಚನೆಯನ್ನ ಮಾಡ್ತು. ಆದರೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಇಲ್ಲಿವರೆಗೂ ಅದರ ಬಗ್ಗೆ ಚಕಾರವನ್ನ ಎತ್ತಿಲ್ಲ. ಯಾಕಂದ್ರೆ ಬೆಂಗಳೂರಿನಲ್ಲಿ ಯಾವ ರೀತಿಯಾಗಿ ರಾಜಕಾಲುವೆ ಅವಾಂತರ ಸೃಷ್ಟಿಯಾಗುತ್ತೋ ಅದೇ ರೀತಿಯಾದಂತಹ ಹುಬ್ಬಳ್ಳಿಯ ಒಂದು ರಾಜಕಾಲುವೆ ಇಲ್ಲಿ ಅಂತಾರೆ ದೊಡ್ಡದಂಥ ಒಂದು ಅವಾಂತರಗಳೇ ಇಲ್ಲಿ ಅಂತಾರೆ ಸೃಷ್ಟಿ ಮಾಡುತ್ತೆ. ಇಲ್ಲಿ ನಾನು ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ. ಇದೇ ಒಂದು ದೃಶ್ಯ ಅಂದರೆ ಎರಡೂ ಅಕ್ಕಪಕ್ಕ ಅಂದರೆ ಹುಬ್ಬಳ್ಳಿಯ ಒಂದು ಉಣ್ಕಲ್ಲಿನಿಂದ ಆರಂಭವಾಗಿರುವಂತಹ ಈ ಒಂದು ರಾಜಕಾಲುವೆ ಏನಿದೆ, ರಾಜಕಾಲುವೆ ಅಕ್ಕ ಇಲ್ಲಿ ಅಂದರೆ ಅಕ್ಕಪಕ್ಕ ಇಲ್ಲಿ ಅಂದರೆ ಸುಮಾರು 40,000 ಮನೆಗಳನ್ನು ಇಲ್ಲಿ ಅಂದರೆ ಇಲ್ಲಿರುವಂತಹ ನಿವಾಸಿಗಳು ಅಂದರೆ ಸ್ಲಮ್ ನಿವಾಸಿಗಳು ಕಟ್ಟಿಕೊಂಡಿದ್ರೆ, ಆದರೆ ಇಲ್ಲಿವರೆಗೂ ಅವರನ್ನ ತೆರವು ಮಾಡಬೇಕು, ಅವ್ರನ್ನ ಬೇರೆ ಕಡೆ ಸ್ಥಳಾಂತರ ಮಾಡಬೇಕು ಅನ್ನುವಂಥ ಗೋಜಿಗೆ ಮಹಾನಗರ ಪಾಲಿಕೆ ಇಲ್ಲಿ ಅಂದರೆ ಹೋಗಿಲ್ಲ. ಯಾಕಂದರೆ ಕಳೆದ 15 ದಿನಗಳ ಹಿಂದ್ಗಡೆ ಅಷ್ಟೇ ಇಲ್ಲಿ ಅಂದ್ರೆ ಅವಳಿ ನಗರದಲ್ಲಿ ಒಂದು ಮಳೆ ಆಯಿತು. ಒಂದೇ ಒಂದು ಏನು ಮಳೆ ಏನಿದೆ ಇಲ್ಲಿ ಅಂದರೆ ಸುಮಾರು 1700 ಮನೆಗಳಿಗೆ ಇಲ್ಲಿ ಅಂದರೆ ನೀರು ನುಗ್ಗುತ್ತು. ಆ ನೀರು ಮನೆ ಹೊಕ್ಕಿದ್ರಿಂದ ಆ ನೀರು ಪ್ರವೇಶ ಮಾಡಿದ್ರೆ ಇಲ್ಲಿ ಅಂದರೆ ಆ ಇಡೀ ಏರಿಯಾದ ಜನರೇ ಇಲ್ಲಿ ಅಂತಂದರೆ ಇಡೀ ರಾತ್ರಿ ಇಲ್ಲಿ ನಿದ್ದಿಗೆಟ್ಟು ಆ ನೀರು ಹೊರ ಹಾಕುವುದರ ಜೊತೆಗೆ ಇಲ್ಲಿ ಅಂತಂದರೆ ಇಲ್ಲಿ ಮಕ್ಕಳ ಉಪಜೀವನಕ್ಕೂ ಸಹ ಇಲ್ಲಿ ಅಂದರೆ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಯಿತು. ಇದು ಪ್ರತಿ ವರ್ಷವೂ ಸಹ ಇಲ್ಲಿ ಅಂದರೆ ಇಂತಹ ಒಂದು ಗೋಳು, ಇಂತಹ ಒಂದು ಇಲ್ಲಿ ಅಂದರೆ ವಾತಾವರಣ ಸೃಷ್ಟಿಯಾಗುತ್ತೆ. ಹೀಗಾಗಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಈಗಾಗಲೇ ಹಿಂದ್ಗಡೆ ಸರ್ವೆ ಮಾಡಿದಂತೆ ಏನು ಈಗಾಗಲೇ 120 ಸ್ಲಮ್ಗಳಲ್ಲಿ 40,000 ಮನೆಗಳು ಈಗಾಗಲೇ ಅಂತಂದರೆ ಏನು ಇಲ್ಲಿ ಸೃಷ್ಟಿಯಾಗಿವೆ, ಮನೆಗಳು ಇಲ್ಲಿ ಅಂತಾರೆ ಎದ್ದು ನಿಂತಿವೆ. ಇವುಗಳ ಸಂಬಂಧಪಟ್ಟಂಗೆ ಇಲ್ಲಿ ನಿವಾಸಿಗಳನ್ನು ಮನವೊಲಿಸಿ ಇವರಿಗೆ ಒಂದು ಬೇರೆ ಕಡೆ ಒಂದು ಸುಸಜ್ಜಿತವಾದಂಥ ಒಂದು ಮನೆಗಳನ್ನು ಕೊಟ್ಟು ಇಲ್ಲಿ ಅಂತಂದರೆ ಈ ಒಂದು ಮಳೆ ಆದಾಗ ರಾಜಕಾಲುವೆ ಇಂದ ಏನು ಅವಾಂತರ ಸೃಷ್ಟಿಯಾಗುತ್ತೆ. ಈ ಅವಾಂತರಕ್ಕೆ ಇಲ್ಲಿ ಅಂದರೆ ನಾಂದಿ ಹಾಡಬೇಕು, ಒಂದು ಇಲ್ಲಿ ಅಂತ್ಯ ಹಾಡಬೇಕು ಅಂತೇಳಿ ಅವಳಿ ನಗರದ ಜನರು ಆಗ್ರಹಿಸಿದರೆ ಈ ಸಂಬಂಧಪಟ್ಟಂಗೂ ಸಹ ಇಲ್ಲಿ ಅಂದರೆ ಸರ್ಕಾರ ಎಚ್ಚೆತ್ತುಕೊಳ್ಬೇಕಾಗಿದೆ. ಎಚ್ಚೆತ್ತುಕೊಂಡು ರಾಜಕಾಲುವೆಯಿಂದ ಇಲ್ಲಿ ಅಂದರೆ ಪ್ರತಿನಿತ್ಯವೂ ಸಹ ಇಲ್ಲಿ ಅಂದರೆ ಅವಾಂತರಗಳೇನು ಸೃಷ್ಟಿ ಆಗ್ತವೆ, ಆ ಅವಾಂತರಕ್ಕೆ ಇಲ್ಲಿ ಅಂದರೆ ಫುಲ್ ಸ್ಟಾಪ್ ಬಿಡುವಂತಹ ಕೆಲಸ ಮಾಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಬರ್ಜೊತೆ ಯಲ್ಲಪ್ಪ ಸೋಲಾರ್ಗೊಪ್ಪ, TV5 Hubballi.